ಸುತ್ಕೊಂಡ್ಬಂದಿದೆ, ಯಾವ ಥರ ಜಾಗೃತಿ ಮೂಡಿಸಿದ್ದೀರಾ ಭಕ್ತಾದಿಗಳನ್ನ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ನೀವು.
ಇವತ್ತು ನಮ್ಮ ಕರ್ನಾಟಕದ ಅಸ್ತಿತ್ವ, ನಮ್ಮ ಕರ್ನಾಟಕ ಅಸ್ತಿತ್ವ ಅಂದರೆ ಒಂದು ಧರ್ಮಸ್ಥಳ, ಇನ್ನೊಂದು ತಾಯಿ ಚಾಮುಂಡೇಶ್ವರಿ.
ಜ್ವರ ಮಾತಾಡ್ಬೇಕು. ಹಾಂ,
ಇವತ್ತು ನಮ್ಮ ಕನ್ನಡಿಗರ ಅಸ್ತಿತ್ವ ಧರ್ಮಸ್ಥಳ. ಇವತ್ತು ನಮ್ಮ ಕನ್ನಡಿಗರ ಧ್ಯೇಯ ಧರ್ಮಸ್ಥಳ ರಕ್ಷಣೆ. ಧರ್ಮಸ್ಥಳದ ಅವಿನಾಶಿ ಆಯಿತು ಅಂದರೆ ನಮ್ಮ ಕನ್ನಡಿಗರ ಅವಿನಾಶಿ ಆಗುತ್ತೆ. ಇವತ್ತು ಇಡೀ ಕರ್ನಾಟಕದ ಕನ್ನಡ ಹೋರಾಟಗಾರರಿಗೆ ನಾವು ಕರೆ ಕೊಡ್ತಾ ಇದ್ದೀವಿ, ಧರ್ಮಸ್ಥಳದ ರಕ್ಷಣೆ ನಮ್ಮ ಕೈಯಲ್ಲಿದೆ, ಅದು ನಿಮ್ಮ ಕೈಯಲ್ಲಿದೆ. ಜೈ ಭುವನೇಶ್ವರಿ, ಜೈ ಮಂಜಣ್ಣ.
ಕೊನೆಯದಾಗಿ ನಾಳಿನ ಕಾರ್ಯಕ್ರಮಗಳ ಬಗ್ಗೆ ಹೇಳಿ. ಇವತ್ತು ನೀವು ಪ್ರಸಾದ ಸ್ವೀಕರಿಸಿ ಮಲಗಿದ ನಂತರ ನಾಳೆ ಕಾರ್ಯಕ್ರಮ ಏನು ಇಟ್ಕೊಂಡಿದ್ದೀರಾ ಇಲ್ಲಿ, ಅದ್ರ ಬಗ್ಗೆ ಹೇಳಿ.
ನಾಳೆ ಬೆಳಿಗ್ಗೆ ನಾವೆಲ್ಲರೂ ಕೂಡ ಏನು ಬೈಕ್ ರ್ಯಾಲಿಯಿಂದ ಬಂದಿದ್ದೀವಿ, ಎಲ್ಲರೂ ದೇವರ ದರ್ಶನ ಮಾಡ್ತೀವಿ. ನಂತರ ದೇವಸ್ಥಾನದ ಮುಂದೆನೆ ಕೂಡ ಮತ್ತು ಒಂದು ಜಾಗೃತಿ ಮೂಡಿಸುವಂತ ಒಂದು ಅಭಿಯಾನ ಮಾಡ್ತೀವಿ. ಒಂದು ಐದೈದು ನಿಮಿಷ ವಿಚಾರವಾಗಿ ನಾವೇನು ಜಾಥಾ ಮಾಡಿದೀವಿ, ಸೀದಾ ಕಾರ್ ತಗೊಂಡು ಇಲ್ಲಿಗೆ ಸೀದಾ ಬಂದಿಲ್ಲ. ನಾವು ಪ್ರತಿ ಗ್ರಾಮ ಗ್ರಾಮದಲ್ಲೂ ಹೋಗಿ ಅಲ್ಲಿ ಇದೇ ರೀತಿ ಭಜನೆ ಮಾಡುವ ಮುಖಾಂತರ ನಮ್ಮ ಎಲ್ಲಾ ಹಿಂದೂಗಳಿಗೆ ಏನು ಮಲಗಿದ್ದಾರೆ ಅವರನ್ನು ಎಬ್ಬಿಸಿ, ಯಾರು ದ್ರೋಹಿಗಳು ಇದ್ದಾರೆ ನಮ್ಮ ಧರ್ಮದ್ರೋಹಿಗಳಿಗೂ ಕೂಡ ಅವರಿಗೆ ಮನಸ್ಸಿಗೆ ತಾಗಂಗೆ ಭಯ ಮೂಡ್ಸಂಗೆ ಈ ಒಂದು ಜಾಗೃತಿ ಮೂಡಿಸಿದೀವಿ.
ಕರೆಕ್ಟ್, ಗೊತ್ತಿದೆ.
ನಾಳೆನೂ ಕೂಡ ಜಾಗೃತಿ ಮೂಡಿಸುವಂತ ಕಾರ್ಯ ಮಾಡ್ತೀವಿ.
ಜೈ ಶ್ರೀರಾಮ್.
ಟೂ ವೀಲರ್ ಟೂ ವೀಲರ್ ಅಲ್ಲಿ ಇನ್ನೂರಕ್ಕೂ ಹೆಚ್ಚು ಗಾಡಿ ಬಂದಿದೆ, ಆಮೇಲೆ ಮುನ್ನೂರಕ್ಕೂ ಜಾಸ್ತಿ ಕಾರ್ಗಳು ಬಂದಿದಾವೆ. ಇದು ಒಂದೇ ನಮ್ಮ ಉದ್ದೇಶ, ಧರ್ಮಕ್ಷೇತ್ರ ರಕ್ಷಣೆ ನಮ್ಮೆಲ್ಲರ ಹಿಂದೂ ಹೊಣೆಯಾಗಿದೆ. ಯಾವ ರೀತಿ ಕೃಷ್ಣ ಪರಮಾತ್ಮ ಹೇಳಿದ್ರು, ಯಾವಾಗ ಅಧರ್ಮ ಸ್ಟಾರ್ಟ್ ಆಗುತ್ತೆ ಅವಾಗ ಧರ್ಮಕ್ಕಾಗಿ ನಾನೇ ಸ್ವತಃ ಬರ್ತೀನಿ ಅಂತ, ಆ ರೀತಿ ಹಿಂದೂ ಪರ ಒಕ್ಕೂಟದ ಮುಖಾಂತರ ಪ್ರತಿಯೊಬ್ಬ ಹಿಂದುವಿನಲ್ಲಿ ಪರಮಾತ್ಮನೇ ಜಾಗೃತ ಆಗಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿನ ಎಲ್ಲರೂ ಸಂಕಲ್ಪ ತಗೊಂಡ್ಬಿಟ್ಟು ಈ ಧರ್ಮಕ್ಷೇತ್ರವನ್ನ ರಕ್ಷಣೆ ಮಾಡ್ಬೇಕಂತ ಬಂದಿದ್ದೀವಿ. ಇದು ಇವತ್ತಿಗೆ ಅಂತ್ಯ ಆಗಲ್ಲ, ಇದು ಪ್ರಾರಂಭ ಆಗಿದೆ, ಆರಂಭ ಆಗಿದೆ, ಇದು ಪ್ರಚಂಡವಾಗಿರುತ್ತೆ. ನಿರಂತರವಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ನಾವೆಲ್ಲ ಬರ್ತಾನೆ ಇರ್ತೀವಿ. ಇದು ಯಾವತ್ತೂ ಅಂತ್ಯ ಆಗಲ್ಲ, ಇದು ನಾವು ನಿರಂತರ ಬರ್ತಿರ್ತೀವಿ. ಇದು ಇಂಥ
ಇನ್ನೊಂದು ಪ್ರಶ್ನೆ, ಎಸ್ ಐ ಟಿ ಅವರು ಇವತ್ತಿಂದ ಗುಂಡಿಯಾಗಿ ಬೇಡ, ತಾ ಪರ್ಮನೆಂಟ್ ಆಗಿ ನಿಲ್ಲಿಸ್ಬಿಡೋಣ ಅಂತ ಹೇಳ್ತಾ ಇದ್ದಾರೆ. ನೀವು ಧರ್ಮ ಸೈನಿಕರು ಬಂದೆ ಮಳೆ ಜೊತೆನೆ ಬಂದಿದ್ದೀರಾ. ನೀವು ಬಂದು ಕಾಲಿಟ್ಟ ತಕ್ಷಣನೂ ಕೂಡ ಇವತ್ತು ಎಸ್ ಐ ಟಿ ಅವರು ಕೂಡ ಒಂದು ನಿರ್ಧಾರ ತಗೊಂಡಿದ್ದಾರೆ. ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀರಾ ಇದಕ್ಕೆ?
ನಾನು ಏನ್ ರಾಜ್ಯ ಸರ್ಕಾರ ಇದೆ, ಅದು ಎಸ್ ಐ ಟಿ ಏನ್ ತನಿಖೆ ಮಾಡಿದೆ ಅದು ಆಗೋಗಿದೆ, ಅದರಲ್ಲಿ ಏನೂ ಸಿಕ್ಕಿಲ್ಲ. ಇದು ರಾಮಾಚಾರಿ ಪಿಕ್ಚರ್ ಅಲ್ಲಿ ಒಂದು ಹಾಡಿದೆ, ಬುರುಡೆ ಬುರುಡೆ ಎಲ್ಲಾರ ತಲೆಯಲ್ಲಿ ಬುದ್ಧಿ ಹೊಂದಿಲ್ಲ ಅಂತ. ಆ ತರ ಬುದ್ಧಿ ಇಲ್ದಂಗೆ ಮಾಡ್ಬಿಟ್ಟ ಅವನೊಬ್ಬ, ಅದನ್ನ ಎಲ್ಲ ಅಗದ್ಬಿಟ್ಟು. ಆದ್ರೆ ನಾನು ಇವತ್ತು ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿ ಸೆಂಟ್ರಲ್ ಗೌರ್ಮೆಂಟಿಗೆ ನಾನು ಈ ಮುಖಾಂತರ ಈ ಧರ್ಮಕ್ಷೇತ್ರದಲ್ಲಿ ಎಲ್ಲಾ ಹಿಂದೂಪರ ಒಕ್ಕೂಟದಿಂದ ಯಾರು ಈ ನಮ್ಮ ಕ್ಷೇತ್ರಕ್ಕೆ ಅಪಮಾನ ಮಾಡ್ಲಿಕ್ಕೆ ಯೂಟ್ಯೂಬ್ನವರಾಗಿರ್ಬೋದು ಅಥವಾ ಎಸ್ ಟಿ ಪಿ ಅವರಾಗಿರ್ಬೋದು, ಇವ್ರ ಮೇಲೆ ಸೂಕ್ತವಾಗಿ national security agency N I A ಕ್ರಮ ತಗೋಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು. ಇದಕ್ಕೆ ಯಾರು ಫಂಡಿಂಗ್ ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಯಾರು ಈ ಮಹಿಳೆಯರು ಬಂದ್ರೆ ಅವರಿಗೆ ಇಲ್ಲಿ ಸೆಕ್ಯೂರಿಟಿ ಇಲ್ಲ ಅನ್ನೋ ಒಂದು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಅವ್ರ ಮೇಲೆ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿ ಇನ್ವೆಸ್ಟಿಗೇಷನ್ ಆಗಬೇಕು. ಜೊತೆ ಜೊತೆಗೆ ಯೂಟ್ಯೂಬರಿಗೆ ಮತ್ತೆ ನಮ್ಮ ಧರ್ಮದ ವಿರುದ್ಧ ಧರ್ಮದ್ರೋಹಿಗಳ ಮೇಲೆ ತನಿಖೆ ಆಗ್ಬೇಕು. ಎಸ್ ಐ ಟಿ ಅಲ್ಲಿ ಅಂತೂ ಮುಗಿದೋಯ್ತದು, ಇಲ್ಲಿ ಏನು ಇಲ್ಲ ಅನ್ನೋದು ಗೊತ್ತಾಯ್ತು. ಆದ್ರೆ ಎನ್ ಐ ಎ ಮುಖಾಂತರ ನಿಜವಾದ ಏನು ಧರ್ಮದ್ರೋಹಿಗಳಿದ್ದಾರೆ ಅವರನ್ನ ಹೊರಗೆ ತೆಗಿಬೇಕು. ಪಿ ಎಫ್ ಐ ಬ್ಯಾನ್ ಆಗಿದೆ. ಪಿ ಎಫ್ ಐನ ಇನ್ನೊಂದು ಮುಖವಾಡ ಇಟ್ಕೊಂಡು ಎಸ್ ಡಿ ಪಿ ಇಲ್ಲಿ ಕುತಂತ್ರ ಮಾಡ್ತಾ ಇದೆ. ಇಂಥ ಕುತಂತ್ರಕ್ಕೆ ನಾವು ಹಿಂದೂಗಳು ಯಾವುದೇ ಕಾರಣಕ್ಕೂ ಜರಗಲ್ಲ. ನಾವೆಲ್ಲ ಹಿಂದೂ ಒಂದಾಗಿದ್ದೀವಿ, ಜಾಗೃತ ಆಗಿದ್ದೀವಿ. ಇವತ್ತು ಈ ಕ್ಷೇತ್ರದ ಮುಖಾಂತರ ನಾನು ಆ ಕುನ್ನಿಗಳಿಗೂ ಕೂಡ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇಲ್ಲಿಗೆ ಅಂತಿಮ ಮಾಡ್ರಿ, ಇಲ್ಲ ಅಂದ್ರೆ ನಿಮ್ಮ ಉಳಿಗಾಲ ಇನ್ನಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಕೊನೆ.